Hello guys, welcome back to 777 Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ನಿಮಗೆ ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ ಏನಿದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ, ಓಕೆನಾ? ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗು ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನಮ್ಮನ್ನ ಸಂಪರ್ಕ ಮಾಡಬಹುದು. ಅಂಡ್ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತಿನ ಕರೆಂಟ್ ಫೀಲಿಂಗ್ ಏನಿದೆ ನಿಮ್ಮ ಪರ್ಸನ್ ಕಡೆಯಿಂದ ಅಂತ ಹೇಳಿ ನೋಡೋಣ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಿಗಾದ್ರೂ ಯಾವ್ದಾದ್ರು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಬೇಕು ಅಂತ ಅನ್ಸಿದ್ರೆ ನೀವು ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಕೂಡ ಮಾಡ್ಬೋದು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ದಯವಿಟ್ಟು ಒಂದು ನಾರ್ಮಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಸೊ ಇಲ್ಲಿ ಬಂದು ನಾನು 5 ಕಾರ್ಡ್ಸ್ ನ ತೆಗ್ದಿದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ವಾ, ಓಕೆ, 10 ಆಫ್ ಕಪ್ಸ್ ಬಂದಿದೆ. Second card 5 of wands ಬಂದಿದೆ. Third card Knight of Pentacles, Empress, beautiful card. Okay, Knight of Swords ಬಂದಿದೆ. ಓಕೆ, ಇವಾಗ ಅಟ್ ಪ್ರೆಸೆಂಟ್ಲಿ ನಿಮ್ಮ ಪರ್ಸನ್ ಏನ್ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ಇಲ್ಲಿ 10 ಆಫ್ ಕಪ್ಸ್ ಬಂದಿರೋದ್ರಿಂದ ಇಲ್ಲಿ ತುಂಬಾ ಜನಗಳಿಗೆ ಯಾರೆಲ್ಲ ವಿಡಿಯೋಸ್ ನ ನೋಡ್ತಾ ಇದ್ದೀರಾ ಅವರಿಗೆ ಇವಾಗ ಆಲ್ರೆಡಿ ಮದ್ವೆ ಆಗಿದೆ ಅಂತ ಅನ್ಸುತ್ತೆ. ಮದ್ವೆ ಆಗಿ ಒಂದು ಒಳ್ಳೆ ಫ್ಯಾಮಿಲಿ ಇರುವಂತದ್ದು, ಸ್ಟೇಬಲ್ ಆಗಿರುವಂತ ಫ್ಯಾಮಿಲಿ ಇರುವಂತದ್ದು, ಅಥವಾ ನೀವು ಏನೋ ಒಂದು ಲೈಕ್ ಏನೋ ಸ್ಟೇಬಲ್ ಆಗಿದ್ದೀರಾ, ಫಿನಾನ್ಷಿಯಲಿ ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ, ಅಂಡ್ ಆಲ್ಸೋ ನಿಮ್ಮ ಒಂದು ಹಸ್ಬೆಂಡ್ ಕೂಡ ನಿಮಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ಅಂಡ್ ನೀವು ಆ ಫ್ರೀಡಮ್ ನ ಎಂಜಾಯ್ ಮಾಡ್ತಾ ಇದ್ದೀರಾ, ಅಂಡ್ ಅಬಂಡೆನ್ಸ್, ಹ್ಯಾಪಿನೆಸ್, ನಿಮ್ಮ ಒಂದು ಲೈಫ್ ಕಂಪ್ಲೀಷನ್ಸ್ ಅನ್ನೋದು ಆಗಿದೆ. ಹ್ಯಾಪಿ ಟೈಮ್ ನ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಗುಡ್ ಟೈಮ್ ನ ಸ್ಪೆಂಡ್ ಮಾಡ್ತಿದ್ದೀರಾ ಅಂತ ಹೇಳಿ ನಿಮ್ಮ ಪರ್ಸನ್ ಥಿಂಕ್ ಮಾಡ್ತಾ ಇದ್ದಾರೆ. ತುಂಬಾನೇ ಸೆಕ್ಯೂರ್ಡ್ ಆಗಿದ್ದೀರಾ ಅಂಡ್ ತುಂಬಾನೇ ಪ್ರಾಸ್ಪರಿಟಿ, ದೇವರು ನಿಮಗೆ ಬ್ಲೆಸ್ಸಿಂಗ್ಸ್ ನ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ನಿಮ್ಮ ಪರ್ಸನ್ ಥಿಂಕ್ ಮಾಡ್ತಾ ಇದ್ದಾರೆ. ತುಂಬಾನೇ ಪಾಸಿಟಿವ್ ಕಾರ್ಡ್. ನಿಮ್ಮ ನೋಡಿದಾಗೆಲ್ಲ ಅವರಿಗೆ ಒಂಥರ ನೀವು ತುಂಬಾನೇ ಸ್ಟ್ರಾಂಗ್ ಆಗಿದ್ದೀರಾ, ತುಂಬಾನೇ ಸ್ಟ್ರಾಂಗ್ ಆಗಿರೋ ಕ್ಯಾಂಡಿಡೇಟ್. ನಿಮ್ಮ ಫ್ಯಾಮಿಲಿ ಲೈಫ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಿಮ್ಮ ಪರ್ಸನ್ ನಿಮ್ಮನ್ನ ತುಂಬಾ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಅಂಡ್ ನಿಮ್ಮ ಒಂದು ಮ್ಯಾರೇಜ್ ಲೈಫ್ ತುಂಬಾ ಚೆನ್ನಾಗಿದೆ. ಮಕ್ಳ ಜೊತೆ, ನಿಮ್ಮ ಹಸ್ಬೆಂಡ್ ಜೊತೆ ತುಂಬಾ ಎಂಜಾಯ್ ಮಾಡ್ಕೊಂಡಿದ್ದೀರಾ ನೀವು. ಅಂಡ್ ಆ ಒಂದು ಹ್ಯಾಪಿ ಮೂಮೆಂಟ್ ನ ನೀವು ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅನ್ನೋದು ಕೂಡ ಇವರು ನೋಡ್ತಾ ಇದ್ದಾರೆ. ಅಂಡ್ ಇಲ್ಲಿ ನೆಕ್ಸ್ಟ್ 5 ಆಫ್ ವಾಂಡ್ಸ್ ಬಂದಿರೋದ್ರಿಂದ ಡೆಫಿನೆಟ್ಲಿ ಈ ಒಂದು ಪರ್ಸನ್ಗೆ ನೀವು ಎಷ್ಟು ಖುಷಿಯಾಗಿದ್ದೀರಾ, ನಿಮ್ಮ ಲೈಫ್ ಯಾವ ತರ ಇದೆ, ಯಾವ ತರ ಒಂದು ಸ್ಟ್ಯಾಂಡರ್ಡ್ಸ್ ನ ನೀವು ಫಾಲೋ ಮಾಡ್ತಾ ಇದ್ದೀರಾ ಎಲ್ಲ ಕೂಡ ಗೊತ್ತಿದೆ. ಅಂಡ್ ಆಲ್ಸೋ ನಿಮ್ಮನ್ನ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಪರ್ಸನ್ಗೆ ಇವಾಗ ಮೊದ್ಲಿದ್ದಷ್ಟು ಈಸಿಯಾಗಿ ಇಲ್ಲ. ಯಾಕೆಂದ್ರೆ ಇಲ್ಲಿ ಮೋಸ್ಟ್ ಆಫ್ the ಪೀಪಲ್ಗೆ ಮ್ಯಾರೇಜ್ ಆಗಿರುವಂತದ್ದು ಆಗಿರ್ಬೋದು, ಅಥವಾ ಅವ್ರದ್ದೇ ಒಂದು ಸಂಸಾರದಲ್ಲಿ ಅಥವಾ ಅವರ ಫ್ಯಾಮಿಲಿಲಿ ಅವರು ಬ್ಯುಸಿ ಆಗಿರುವಂತದ್ದು, ಅಥವಾ ಅವರ ಲೈಫಲ್ಲಿ ಅವ್ರು ಸೆಕ್ಯೂರ್ ಆಗಿ ಹ್ಯಾಪಿ ಆಗಿರುವಂತದ್ದು ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ನಿಮ್ಮನ್ನೇನಾದ್ರೂ ಇವಾಗ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಾಂಪಿಟೇಷನ್ ಇರತ್ತೆ. ಅಂಡ್ ಆಲ್ಸೋ ತುಂಬಾ ಜಾಸ್ತಿ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋಬೇಕಾಗತ್ತೆ. ಅಂಡ್ ನಿಮಗೋಸ್ಕರ ಫೈಟ್ ಮಾಡೋದು ಕರೆಕ್ಟಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಏನೇನಾದ್ರೂ ಪಡ್ಕೋಬೇಕು ಅಂದ್ರೆ ಅವರ ಆತ್ಮಸಾಕ್ಷಿಗೆ ಕೇಳ್ಕೋಬೇಕಲ್ವಾ, ನಾನು ಬೇರೆಯವರ ಅಥವಾ ಬೇರೆ ಒಂದು ಪರ್ಸನ್ ಆಲ್ರೆಡಿ ನೀವು ಮದ್ವೆ ಆಗಿರೋದ್ರಿಂದ ಅಥವಾ ಮದ್ವೆ ಆಗಿದ್ರೆ ಈ ಪರ್ಸನ್ಗೋಸ್ಕರ ಸ್ಟ್ಯಾಂಡ್ ತಗೊಳ್ಳೋದು ಅಥವಾ ಈ ಪರ್ಸನ್ಗೋಸ್ಕರ ಹೋರಾಟ ಮಾಡೋದು ಕರೆಕ್ಟಾ, ಇದು ನನ್ನ ಆತ್ಮಸಾಕ್ಷಿಗೆ ಸರಿ ಅನ್ಸತ್ತಾ ಅಂತ ಹೇಳಿ ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ಇಲ್ಲಿ ತುಂಬಾನೇ ಡಿಸ್ಟರ್ಬೆನ್ಸ್ ಅಂಡ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರ್ಬೋದು. ಅಂಡ್ ತುಂಬಾ ಜಾಸ್ತಿ ಏನೋ ಒಂದು ಕಮ್ಯುನಿಕೇಶನ್ ಅಥವಾ ಈಗೋ ಪ್ರಾಬ್ಲಮ್ಸ್ ಇಂದ, ಫೈಟಿಂಗ್ಸ್ ಇಂದ, ಅನ್ನೆಸೆಸರಿ ಫೈಟಿಂಗ್ಸ್, ಇದು ಒಂಥರ ಕಾಂಪಿಟೇಷನ್, ಈಗೋ ನನ್ಗಿಂತ ನೀನ್ ಜಾಸ್ತಿ, ನಿನಗಿಂತ ನಾನ್ ಜಾಸ್ತಿ ಅಂತ ಹೇಳಿ ಒಂಥರ ಬ್ಯಾಡ್ ಈಗೋ ಇಂದ ಇಲ್ಲಿ ದೂರ ಆಗಿರುವಂತದ್ದು ಅಂಡ್ ಜಡ್ಜ್ ಮಾಡಿರುವಂತದ್ದು, ನೀವ್ ಹಂಗೆ ನೀವ್ ಹೆಂಗೆ ಅಂತ ಹೇಳ್ತಾರಲ್ಲ, ಸೊ ಆ ತರ ಜಡ್ಜ್ ಮಾಡಿರುವಂತದ್ದು. ಸೊ ಅದ್ರಿಂದಾಗಿ ಈ ಒಂದು ರಿಲೇಶನ್ಶಿಪ್ ಮಿಸ್ಲೀಡ್ ಆಗಿರೋದು ಅಥವಾ ಏನೋ ಕಟ್ ಆಗಿರುವಂತದ್ದು ಅಥವಾ ಅಲ್ಲಿಗೆ ಸ್ಟಾಪ್ ಆಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಒಂದು ಕ್ಲಾರಿಟಿ ಇಲ್ಲ, ಸುಮ್ನೆನೆ ಜಡ್ಜ್ ಮಾಡಿ ಸುಮ್ನೆನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಈಗೋ ಪ್ರಾಬ್ಲಮ್ಸ್ ಇಂದ ದೂರ ದೂರ ಆಗಿರುವಂತ ಒಂದು ರಿಲೇಶನ್ಶಿಪ್ ತರ. ಬಟ್ ಇವಾಗ ಏನಾದ್ರೂ ಈ ಪರ್ಸನ್ಗೆ ರಿಯಲೈಸ್ ಆಗಿ ನಿಮ್ಮ ಹತ್ರ ಬರ್ಬೇಕು ಅಂದ್ರೆ ಅದಷ್ಟು ಈಸಿ ಆಗಿಲ್ಲ, ತುಂಬಾನೇ ಕಾಂಪಿಟೇಷನ್ ಇದೆ. ನೀವು ತುಂಬಾ ಸ್ಟ್ರಾಂಗ್ ಕ್ಯಾಂಡಿಡೇಟ್ ತರ ಕಾಣಿಸ್ತಾ ಇದ್ದೀರಾ ಅವ್ರಿಗೆ, ಓಕೆನಾ? ಅಂಡ್ ನಿಮ್ಮನ್ ಜನ ಲೈಕ್ ಏನೋ ನೀವ್ ಎಲ್ಲಿದ್ದೀರಾ ಅಲ್ಲಿ ರೀಚ್ ಆಗ್ಬೇಕು ಅಂತ ಹೇಳಿದ್ರೆ ಅಷ್ಟು ಈಸಿಯಾಗೂ ಇಲ್ಲ. Because ಮೊದ್ಲು ನೀವ್ ಹೆಂಗಿದ್ರೋ ಏನೋ ಗೊತ್ತಿಲ್ಲ, ಬಟ್ ಇವಾಗ ಅಟ್ ಪ್ರೆಸೆಂಟ್ ಅದ್ ಸಾಧ್ಯನೇ ಇಲ್ಲ. Because ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಪ್ರೊಟೆಕ್ಟೆಡ್ ಆಗಿ ಇದ್ದೀರಾ ನೀವು. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ನೈಟ್ ಆಫ್ ಪೆಂಟಿಕಲ್ಸ್ ಏನು ಅಂತ ಹೇಳಿದ್ರೆ ಏನೋ ಒಂಥರ slow in taking action ಅಂತ ಹೇಳ್ತಾರಲ್ಲ, ಆ ತರ ಎಮೋಷ್ನಲಿ ತುಂಬಾ ಡೌನ್ ಆಗಿರ್ಬೋದು ನಿಮ್ಮ ಪರ್ಸನ್. ಅಂಡ್ ಆಲ್ಸೋ ಇವಾಗ ಅವರಿಗೆ ತುಂಬಾ ಜನ ಹೀಲಿಂಗ್ ಕೂಡ ಆಗ್ತಿರ್ಬೋದು ಸ್ಲೋ ಆಗಿ, ಅಥವಾ ಅವರು ಇವಾಗ ಗ್ರೌಂಡೆಡ್ ಆಗಿರ್ಬೋದು. ಮೊದ್ಲು ಎಷ್ಟೇ ಅಹಂಕಾರ ಅಥವಾ ದುರಹಂಕಾರದಿಂದ ಜನನ ಕಳ್ಕೊಂಡಿದ್ರು, ಇವಾಗ ಅವರಿಗೆ ರಿಯಾಲಿಟಿ ಅನ್ನೋದು ಗೊತ್ತಾಗ್ತಿರ್ಬೋದು, ಅಥವಾ ಇವಾಗ ಅವರು ಗ್ರೌಂಡೆಡ್ ಆಗ್ತಿರ್ಬೋದು. ಅಂಡ್ ಆಲ್ಸೋ ಏನೇ ಮಾಡಕ್ ಹೋದ್ರು ತುಂಬಾ ಸ್ಲೋ ಆಗಿ ಅವ್ರ ಲೈಫ್ ಅಲ್ಲಿ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಮನಿ ರಿಲೇಟೆಡ್ ಅಥವಾ ಏನಾದ್ರು ಮನಿ ಸಲುವಾಗಿ ಅವ್ರು ಕೆಲಸ ಮಾಡ್ತಿದ್ರೆ ಅದು ಕೂಡ ಸ್ಲೋ ಆಗಿ ಆಗ್ತಾ ಇದೆ ಅವರಿಗೆ. ಅಷ್ಟೊಂದು ಈಸಿಯಾಗಿ ಮಾಡ್ಬೇಕು ಅಂತ ಹೇಳಿ ಈಸಿಯಾಗಿ ಆಗ್ತಾ ಇಲ್ಲ ಅವ್ರಿಗೆ. ಅಂಡ್ ಆಲ್ಸೋ ನಿಮ್ಮನ್ನ ರೀಚ್ ಆಗ್ಬೇಕು ಅಂದ್ರೂ ತುಂಬಾ ಕಷ್ಟ ಇದೆ. And at the same time ನಿಮ್ ಕಡೆಯಿಂದನೂ ಏನು ಕಾಲ್ ಅಥವಾ ಮೆಸೇಜ್ ಏನಾದ್ರೂ ಆ ಪರ್ಸನ್ಗೆ ಹೋಗ್ಬೇಕು ಅಥವಾ ಆ ಪರ್ಸನ್ ಏನಾದ್ರೂ ನಿಮಗ್ ಮಾಡ್ಬೇಕು ಅಂದ್ರೆ ಅದು ಕೂಡ ಅಷ್ಟು ಈಸಿ ಆಗಿಲ್ಲ. ಅದನ್ನು ತುಂಬಾ ಸ್ಲೋ ಆಗ್ಬೋದು ಅಥವಾ ತುಂಬಾ ಈ ಆಕ್ಷನ್ನೇ ತಗೊಳಲ್ಲ. ತಗೊಳ್ಬೇಕು ಅಂದ್ರೆ ತುಂಬಾ ಸ್ಲೋ ಆಕ್ಷನ್, ತಗೊಳ್ಳೋ ಬೇಡೋ ತಗೊಳ್ಳೋ ಬೇಡೋ ಅಂತ ಥಿಂಕ್ ಮಾಡುವಂಥದ್ದು. ಸೊ ಆ ತರ ಕೂಡ ಆಗುವಂಥದ್ದು ಇಲ್ಲಿ ಆಗುತ್ತೆ. ಅಂಡ್ ಅವ್ರಿಗೆ ಕೂಡ ಗೊತ್ತು ಅದು ಇನ್ ಕೇಸ್ ಏನಾದ್ರು ಬರ್ಬೇಕು ಅಂದ್ರೂ ಅಷ್ಟು ಈಸಿ ಆಗಿಲ್ಲ, ನೀವು ತುಂಬಾ ಪ್ರೊಟೆಕ್ಟೆಡ್ ಆಗಿದ್ದೀರಾ. ಅಂಡ್ ಅವರಿಗೆ ಡ್ಯುಯಲ್ ಮೈಂಡ್ ಸೆಟ್ ಇರ್ಬೋದು ಅಥವಾ ಆಕ್ಷನ್ ತಗೊಳ್ಳುವಾಗ ಅವ್ರು ತುಂಬಾ ಸ್ಲೋ ಕೂಡ ಆಗ್ಬೋದು. ಸೊ ಆ ಒಂದು ಎನರ್ಜಿ ಕೂಡ ಕಾಣಿಸ್ತಾ ಇದೆ. ತುಂಬಾ ಸ್ಲೋ, ತುಂಬಾ ಸ್ಲೋ ಏನಾದ್ರೂ ತಗೊಳ್ಬೇಕು ಅಂದ್ರೆ ತುಂಬಾ ಸ್ಲೋ ಆಕ್ಷನ್ ತಗೊಳ್ಬೋದು ಇವರು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು the empress ಬಂದಿರೋದ್ರಿಂದ, ಎಂಪ್ರೆಸ್ ಬಂದ್ಬಿಟ್ಟು ಒಂದು ಮೇಜರ್ ಅರ್ಕನ ಕಾರ್ಡು. ಎಂಪ್ರೆಸ್ ನೀವು ಇವಾಗ ಯಾವ ತರ ಇದ್ದೀರಾ ಅಂತ ಹೇಳಿ ತೋರ್ಸುತ್ತೆ. ಮೇ ಬಿ ಅವರಿಗೆ ನೀವು ತುಂಬಾನೇ ಕೇರ್ ಮಾಡಿದ್ರಿ ಅಂತ ಅನ್ಸುತ್ತೆ, ಅಥವಾ ತುಂಬಾನೇ ಜಾಸ್ತಿ ಗ್ರೌಂಡೆಡ್ ಆಗಿ ಇದ್ರಿ ಅಂತ ಅನ್ಸುತ್ತೆ, ಅಥವಾ ತುಂಬಾ ಏನೋ ಒಂಥರ ನಿಸ್ವಾರ್ಥ ಪ್ರೀತಿ ಅಥವಾ ಸೇವೆನ ಮಾಡಿದ್ರಿ ಅಂತ ಅನ್ಸುತ್ತೆ. ಸೊ ಅವರಿಗೆ ಇವಾಗ ಅದರ ಒಂದು ಅನುಭವ ಅಥವಾ ಅರಿವು ಇವಾಗ ಆಗ್ತಿದೆ. ಎಷ್ಟು ಮದರ್ ತರ ಕೇರ್ ಮಾಡುವಂಥದ್ದು ಅಥವಾ ಎಷ್ಟು ನರಿಶಿಂಗ್ ಆಗಿದ್ರಿ ನೀವು, ಎಷ್ಟು ನೀಟಾಗಿ ಎಲ್ಲಾರೂನು ಟ್ರೀಟ್ ಮಾಡ್ತಾ ಇದ್ರಿ, ಸಹಾಯ ಮಾಡುವಂಥದ್ದು ಎಲ್ಲ ಕೂಡ ಇವಾಗ ಅವ್ರಿಗೆ ರಿಯಾಲಿಟಿ ಅಂದ್ರೆ ರಿಯಾಲಿಟಿ ಕಮ್ ಟು ಪ್ರೆಸೆಂಟ್ ಅಂತ ಹೇಳ್ತಾರಲ್ಲ, ಆ ತರ ಆಗುವಂಥದ್ದು ಆಗ್ತಾ ಇದೆ. ಅಂಡ್ ಎಲ್ಲ ಒಂದ್ ಕಡೆ ರೀಬರ್ತ್ ಆಗತ್ತಾ, ಮತ್ತೆ ಸರಿ ಹೋಗ್ಬೋದಾ ಅಂತ ಕೂಡ ಯೋಚನೆ ಮಾಡ್ತಿರ್ಬೋದು. ಅಂಡ್ ಆಲ್ಸೋ ಈ ಪರ್ಸನ್ ತುಂಬಾ ಹೀಲಿಂಗ್ ಅಲ್ಲಿ ಹೋಗ್ತಾ ಇದ್ದಾರೆ, ಹೀಲಿಂಗ್ ಅನ್ನೋದು ನಡೀತಿರ್ಬೋದು. ಅಂಡ್ ನೀವೆಷ್ಟು ಚೆನ್ನಾಗಿ ಗ್ರೋತ್ ಆಗ್ತಿದ್ದೀರಾ ಅಂತ ನೋಡ್ತಾ ಇದ್ದಾರೆ. ಪ್ರಾಸ್ಪರಿಟಿ ಎಷ್ಟು ಚೆನ್ನಾಗಿ ಲಕ್ಸುರಿ ಲೈಫ್ ನ ಎಂಜಾಯ್ ಮಾಡ್ತಿದ್ದೀರಾ, ಅಬಂಡೆನ್ಸ್ ನ ಎಂಜಾಯ್ ಮಾಡ್ತಿದ್ದೀರಾ, ಕೆರಿಯರ್ ಇದ್ರೆ ಅಲ್ಲೂ ಕೂಡ ನಿಮ್ಗೆ ಸಕ್ಸಸ್ ಇದೆ, ಅಲ್ಲೂ ಕೂಡ ಚೆನ್ನಾಗಿ ಹೋಗ್ತಾ ಇದ್ದೀರಾ ಅಂತ ಕೂಡ ಇವರಿಗೆ ಗೊತ್ತಿದೆ. ಅಂಡ್ ತುಂಬಾ ಜಾಸ್ತಿ ಲಕ್ಸುರಿ ಲೈಫ್ ನ ಇಷ್ಟಪಡ್ತೀರಾ, ಅಥವಾ ಮನೆ ಅಥವಾ ನಿಮ್ಮ ಸರೌಂಡಿಂಗ್ ನ ತುಂಬಾ ಚೆನ್ನಾಗಿ ಲಕ್ಸುರಿಯಾಗಿ ಇಟ್ಕೊಂಡಿರ್ಬೇಕು ಅಂತ ಹೇಳಿ ಇಷ್ಟಪಡ್ತೀರಾ ಅನ್ನೋದು ಕೂಡ ಈ ಪರ್ಸನ್ಗೆ ಗೊತ್ತು. ಇನ್ ಕೇಸ್ ಏನಾದ್ರೂ ನಿಮ್ಗೆ ಮದ್ವೆ ಆಗಿತ್ತು ಅಂದ್ರೆ ಡೆಫಿನೆಟ್ಲಿ ನಿಮ್ಮ ಪರ್ಸನ್ ನಿಮ್ಗೆ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಿರುವಂತದ್ದು ಕೂಡ ಆಗ್ತಾ ಇದೆ. ಒಬ್ರಿಗೊಬ್ರು ತುಂಬಾ ಚೆನ್ನಾಗಿ ಕೇರ್ ಮಾಡ್ಕೊಳ್ತಾ ಇರೋದು, ಅಥವಾ ನಿಮ್ಮ ಪರ್ಸನ್ ನಿಮ್ಗೆ ನರಿಶಿಂಗ್ ಆಗಿ ಇಟ್ಕೊಂಡಿರುವಂತದ್ದು, ತುಂಬಾನೇ ಬ್ಯೂಟಿಫುಲ್ ಆಗಿ ನಿಮ್ಮನ್ನ ಚೆನ್ನಾಗಿ ಒಂಥರ ರಾಣಿ ತರ ಎಂಪ್ರೆಸ್ ಹೇಳ್ತಾರಲ್ಲ ಆ ತರ ನಿಮ್ಮನ್ನ ಇಟ್ಕೊಂಡಿರುವಂತದ್ದು ಕೂಡ ಆಗ್ತಾ ಇದೆ. ಮೇ ಬಿ ಈ ಪರ್ಸನ್ಗೆ ನಿಮ್ಮನ್ನ ನೋಡ್ದಾಗೆಲ್ಲ ಒಂಥರ ರಾಣಿ ನೋಡೋ ತರ ಆಗ್ಬೋದು, ಅಥವಾ ಶುಕ್ರ ದೆಸೆಯಲ್ಲಿ ಇದ್ದವ್ರನ್ನ ನೋಡೋ ತರ ಆಗ್ಬೋದು, ಅಥವಾ ನಿಮ್ಮ ನೋಡಿದ್ರೆ ಒಂಥರ ಲಕ್ಸುರಿನ ನೋಡೋ ತರ ಆಗ್ಬೋದು.
ಸೊ ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಎಲ್ಲ ಒಂದ್ ಕಡೆ ಇವರು ಕೂಡ ಅನ್ಕೊಳ್ಬೋದು, ಮತ್ತೆ ರೀಬರ್ತ್ ಆಗತ್ತಾ, ಮತ್ತೆ ಕನೆಕ್ಟ್ ಆಗೋದಕ್ಕೆ ಆಗತ್ತಾ ಈ ಪರ್ಸನ್ಗೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಥಿಂಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಇವಾಗ ಪ್ರೆಸೆಂಟ್ ಇರೋ ಸಿಚುವೇಶನ್ಗೆ ಈ person slow in taking action, ತುಂಬಾ ಕಾಂಪಿಟೇಷನ್ ಇರೋದು ಎಲ್ಲ ಕೂಡ ಇವ್ರಿಗೆ ಗೊತ್ತಿದೆ. ಬಟ್ ನೀವು ತುಂಬಾ ಚೆನ್ನಾಗಿ ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋದು, ತುಂಬಾ ಚೆನ್ನಾಗಿದ್ದೀರಾ. ಇವಾಗ ಸದ್ಯದ ಪರಿಸ್ಥಿತಿಲಿ ನೀವು ತುಂಬಾ ಚೆನ್ನಾಗಿದ್ದೀರಾ ಅನ್ನೋದು ಕೂಡ ಅವರಿಗೆ ಗೊತ್ತು. ಫಿನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ಸೊ ಆ ಒಂದು ಎನರ್ಜಿನ ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ನಿಮ್ಮನ್ನ ಅಲ್ಲಿ ಇಲ್ಲಿ ನೋಡಿದಾಗ ಅಥವಾ ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡಿದಾಗ, ಮೋಸ್ಟ್ಲಿ ನೀವು ಹಾಕೋ ಪೋಸ್ಟ್ ಅದು ಇದು ಎಲ್ಲ ನೋಡಿದಾಗ ಅನ್ಸತ್ತೆ, ನಿಮ್ಮನ್ನ ನೋಡಿದ್ರೆ ಅವರಿಗೆ ತುಂಬಾ ಚೆನ್ನಾಗಿ ನೀವು ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೈಟ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ, ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಯಾವ್ದೋ ಒಂಥರ ಲೈಕ್ ಏನೋ ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ಸತ್ಯ ಗೊತ್ತಾಗಿರುವಂತದ್ದು ಅಥವಾ ಯಾವ್ದೋ ಒಂಥರ ಅವೇಕ್ನಿಂಗ್ ತರ ಆಗಿ ಸಡನ್ ಆಗಿ ಈ ಒಂದು ರಿಲೇಶನ್ಶಿಪ್ ಎಂಡ್ ಆಗಿರುವಂತದ್ದು ಕೂಡ ಗೊತ್ತು ಅವರಿಗೆ. ಅಂಡ್ ಆಲ್ಸೋ ಅವ್ರದ್ದು ಅಲ್ಲದೆ ಇರುವಂತ ತಪ್ಪಿಗೆ ಅಥವಾ ನಿಮ್ದು ಅಲ್ಲದೆ ಇರುವಂತ ತಪ್ಪಿಗೆ ನಿಮ್ಮನ್ನ ಬ್ಲೇಮ್ ಮಾಡಿದ್ರು ಅಥವಾ ಜಗಳಗಳಾಯ್ತೇನೋ, ಅವ್ರದ್ದು ತಪ್ಪ, ಅವ್ರದ್ದು ಅಲ್ವೇನೋ ತಪ್ಪು ಅಂತ ಹೇಳಿ ಇವಾಗ ರಿಯಲೈಸ್ ಆಗ್ತಾ ಇದೆ. ಮೋಸ್ಟ್ಲಿ ಪಾಸ್ಟ್ ಅಲ್ಲಿ ಏನಾದ್ರೂ ಒಂದ್ ಜಗಳಗಳಾಗಿದ್ರೆ ಮೇ ಬಿ ಪರ್ಸನ್ ಇವಾಗ ಥಿಂಕ್ ಮಾಡ್ತಿರ್ಬೋದು, ಅಯ್ಯೋ ಅವ್ರು ಮಾಡಿರೋ ತಪ್ಪಿಗೆ ನಾನು ಅಷ್ಟೊಂದ್ ಬೈದ್ಬಿಟ್ಟೆ ಅಥವಾ ಅಷ್ಟೊಂದ್ ಇದೆಲ್ಲ ಮಾಡ್ದೆ, ನಾನು ಎಷ್ಟೊಂದ್ ತಪ್ಪುಗಳನ್ನ ಮಾಡಿದ್ದೀನಲ್ಲ, ಸೊ ಅವ್ರನ್ನ ಏನಕ್ಕೆ ನಾನು ಆ ತರ ಟ್ರೀಟ್ ಮಾಡ್ದೆ ಅಂತ ಹೇಳಿ ಮೇ ಬಿ ಅವ್ರಿಗೆ ಇವಾಗ ರಿಯಲೈಸ್ ಆಗ್ತಿರ್ಬೋದು. ಇವಾಗ ಒಂಥರ ಅವೇಕ್ನಿಂಗ್ ತರ ಆಗ್ತಿರ್ಬೋದು ಅಥವಾ ಇವಾಗ ಕೆಲವೊಂದು ಸತ್ಯಗಳು ಗೊತ್ತಾಗ್ತಾ ಇರುವಂತದ್ದು ಆಗ್ತಿರ್ಬೋದು. ಇವಾಗ ಎಲ್ಲರೂ ರಿಯಾಲಿಟಿನ ತೋರ್ಸೋದಕ್ಕೆ ಶುರು ಮಾಡಿದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಅವರ ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ಜೊತೆ ಯಾರ್ಯಾರೆಲ್ಲ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಂಡಿದ್ರು ಅವಾಗ, ಅವರೆಲ್ಲ ಇವಾಗ ಅವರ ರಿಯಾಲಿಟಿನ ತೋರ್ಸೋದಕ್ಕೆ ಶುರು ಮಾಡಿದ್ದಾರೆ. ಅಂಡ್ ಆಲ್ಸೋ ಈ ಪರ್ಸನ್ಗೆ ಇವಾಗ ಗೊತ್ತಾಗ್ತಿದೆ ನೀವೆಷ್ಟು ಡಿಟರ್ಮಿನ್ ಆಗಿದ್ರಿ ಅಂಡ್ ಆಲ್ಸೋ ಎಷ್ಟು ಚೆನ್ನಾಗಿ ನೀವು ಏನನ್ನೋದು ತಗೊಂಡ್ರೆ ಅದನ್ನ ಕಂಪ್ಲೀಟ್ ಮಾಡ್ತಾ ಇದ್ರಿ ಅಥವಾ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಳ್ತಾ ಇದ್ರಿ ಅಂತ ಹೇಳಿ. ಡೆಫಿನೆಟ್ಲಿ ಇಲ್ಲಿ ರಿಯಾಲಿಟಿ ಇಲ್ಲಿ ಗೊತ್ತಾಗ್ತಾ ಇದೆ ನಿಮ್ಮ ಒಂದು ಬಗ್ಗೆ ನೀವೇನು ಅನ್ನೋದು ಇವಾಗ ಈ ಪರ್ಸನ್ಗೆ ಸ್ವಲ್ಪ ಪಿಕ್ಚರೈಸ್ಡ್ ಆಗ್ತಾ ಇದೆ, ರಿಯಾಲಿಟಿಗಳು ಹೊರಗಡೆ ಬರ್ತಾ ಇದೆ. ಅಂಡ್ ಆಲ್ಸೋ ಅವರಿಗೆ ಎಲ್ಲ ಒಂದ್ ಕಡೆ ಗಿಲ್ಟ್ ಕೂಡ ಕಾಡ್ತಿರ್ಬೋದು. ಸೊ ಅವ್ರದ್ದು ಅಲ್ಲದೆ ಇರೋ ತಪ್ಪಿಗೆ ನಾನು ಸುಮ್ನೆ ಬೈರೋದು ಅಥವಾ ಏನೇನೋ ಹೇಳ್ಬಿಟ್ಟೆ, ತುಂಬಾ ಬ್ಯಾಡ್ ವರ್ಡ್ಸ್ ನೆಲ್ಲ ಯೂಸ್ ಮಾಡ್ದೆ, ನಾನು ಕೂಡ ತಪ್ಪು ಮಾಡಿದ್ದೀನಲ್ಲ, ನನ್ ಜೀವನದಲ್ಲೂ ಕೂಡ ಇದೆಲ್ಲ ಆಗಿತ್ತಲ್ವಾ ಅಂತ ಹೇಳಿ ಇವಾಗ ಒಂದು ಅವೇಕ್ನಿಂಗ್ ತರ ಆಗೋದು ಆಗಿದೆ ಮೋಸ್ಟ್ಲಿ. ಅಂಡ್ ಆಲ್ಸೋ ಈ ಪರ್ಸನ್ ತುಂಬಾ ಹೀಲಿಂಗ್ ಅಲ್ಲಿ ಇರೋದು ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಲೈಕ್ ಏನೋ ಅವ್ರಿಗೆ ಅವ್ರ ಟೈಮ್ ಕೊಡ್ಕೊಂಡು ಹೀಲ್ ಆಗ್ತಿರೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ಒಂದು ಫ್ಯಾಮಿಲಿ ಹೆಂಗಿದೆ ಅಂತಾನೂ ಗೊತ್ತು, ಎಷ್ಟು ಕಾಂಪಿಟೇಷನ್ ಇದೆ ನಿಮ್ಮನ್ನ ರೀಚ್ ಆಗ್ಬೇಕು ಅಂತ ಕೂಡ ಗೊತ್ತಿದೆ. ಅಂಡ್ ಏನಾದ್ರೂ ಸ್ಲೋ ಮೋಷನ್ ಅಲ್ಲಿ ಆಕ್ಷನ್ ತಗೊಳ್ಳೋದು, ಬರ್ಬೇಕು ಅಂದ್ರೆ ಅಥವಾ ಹೋಗ್ಬೇಕಂದ್ರೆ ಮೈಂಡ್ ಸೆಟ್ ಚೇಂಜ್ ಮಾಡುವಂಥದ್ದು, ಅಥವಾ ಆಕ್ಷನ್ ತಗೊಳ್ದೇನೆ ಇರ್ಬೋದು, ಸ್ಲೋ ಮೋಷನ್ ಅಲ್ಲಿ ಆಕ್ಷನ್ ತಗೊಳ್ಬೋದು ಆ ತರ. ಅಂಡ್ ಎಂಪ್ರೆಸ್ ಬಂದು ನಿಮ್ಮ ಬೆಲೆ ಕೂಡ ಗೊತ್ತಾಗ್ತಿದೆ ಅವರಿಗೆ. ಅಂಡ್ ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ರಿಯಾಲಿಟಿ ಇವಾಗ ಚೆಕ್ ಆಗ್ತಿದೆ ಅವ್ರಿಗೆ, ಓಕೆನಾ? ಸೊ ಇದು ಇವತ್ತಿನ ಒಂದು current feelings of your person guys. Hopefully ಈ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿದಕ್ಕಾಗಿ ಧನ್ಯವಾದಗಳು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you so much.